Iran military ಪಡೆಯ ನಡೆ ಏನಿರಬಹುದು ಅನ್ನೋದನ್ನ ಇಡೀ ವಿಶ್ವವೇ ಊಹಿಸೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಪರಿಪೂರ್ಣವಾಗಿ ಇರಾನ್ ಬಳಿ ಎಷ್ಟು ಶಸ್ತ್ರಾಸ್ತ್ರ ಇದೆ ಅನ್ನೋದ್ರ ಮಾಹಿತಿ ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೆ ಮೊನ್ನೆಯಷ್ಟೇ ಜೂನ್ ಹತ್ತೊಂಬತ್ತರಂದು ಇರಾನ್ ಇಸ್ರೇಲ್ ಮೇಲೆ ಮಾಡಿದಂತಹ ದಾಳಿ ಇಸ್ರೇಲ್ನಲ್ಲಿ ನಡುಕ ಹುಟ್ಟಿಸಿ ಇಸ್ರೇಲ್ ಅನ್ನ ರಕ್ತದ ಮಡುವಿನಲ್ಲಿ ಬೀಳುವಂತೆ ಮಾಡಿದೆ. ಯುಎಸ್ ಪ್ರಕಾರ ಇರಾನ್ ಹಾಗೂ ಮಧ್ಯಪ್ರಾಚ್ಯದ ಎಲ್ಲಾ ರಾಷ್ಟ್ರಗಳ ಬಳಿ ಬ್ಯಾಲಿಸ್ಟಿಕ್ ಮಿಸೈಲ್ ಇನ್ವೆಂಟರಿಗಳಿವೆ. ಇವುಗಳನ್ನ ವಾರ್ ಹೆಡ್ ಟಾರ್ಗೆಟ್ಗಳ ಮೇಲೆ ನಿಖರವಾಗಿ ದಾಳಿಯನ್ನ ಮಾಡೋದಕ್ಕೆ ಬಳಸಲಾಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಶಾರ್ಟ್ ಟರ್ಮ್, ಲಾಂಗ್ ರೇಂಜ್ ಹಾಗೂ ಮೀಡಿಯಂ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಕೂಡ ಇವೆ. ಇನ್ನು ಇರಾನ್ನ ಹೈ ಕೆಪಾಸಿಟಿ ಇರುವಂತಹ ಡ್ರೋನ್ಸ್, ಫತೇಹ್ ಒನ್ ಮಿಸೈಲ್ಸ್ ಮತ್ತು ಕ್ಲಸ್ಟರ್ ಬಾಂಬ್ಗಳು ಇಸ್ರೇಲ್ ಅನ್ನ ರಕ್ತದ ಮಡುವಿನಲ್ಲಿ ತೇಲುವಂತೆ ಮಾಡಿದೆ. ಜೂನ್ ಹತ್ತೊಂಬತ್ತನೇ ತಾರೀಕು ಇರಾನ್ ಇಸ್ರೇಲ್ ಮೇಲೆ ನಡೆಸಿದಂತಹ ಮಿಸೈಲ್ ಸ್ಟ್ರೈಕ್ ಎಲ್ಲರಿಗೆ ಶಾಕ್ ಕೊಟ್ಟಿತ್ತು. ಇದು ಇಪ್ಪತ್ತು ಸಬ್ಮ್ಯುನಿಷನ್ಗಳನ್ನ ಹೊಂದಿತ್ತು. ಅಂದ್ರೆ ಇಪ್ಪತ್ತು ಕಡೆಗಳಲ್ಲಿ ಅದರ ಟಾರ್ಗೆಟ್ ಇತ್ತು. ಇದಕ್ಕೆ ಸಾಕ್ಷಿಯಾಗಿದ್ದು ಇರಾನ್ನಲ್ಲಿ ಧ್ವಂಸವಾದಂತಹ ಮಿಲಿಟರಿ ಪಡೆಗಳು ಮತ್ತು ಕಟ್ಟಡಗಳು. ಇನ್ನು ಸ್ವತಃ ಇಸ್ರೇಲ್ನ ಡಿಫೆನ್ಸ್ ಫೋರ್ಸೇ ಇರಾನ್ ನಡೆಸಿದಂತಹ ದಾಳಿಯ ಬರಾಜ್ನ ಮಿಸೈಲ್ನಲ್ಲಿ ಪ್ರೊಜೆಕ್ಟೈಲ್ ಇತ್ತು ಅನ್ನೋದನ್ನ ಖಚಿತಪಡಿಸಿದೆ. ಇನ್ನು ಈ ದಾಳಿಗೆ ಕಾರಣ ಏನು ಗೊತ್ತಾ? ಇರಾನ್ ಬಳಸಿರುವಂತಹ ಡೆಡ್ಲಿ ಕ್ಲಸ್ಟರ್ ಬಾಂಬ್ಗಳು. ಹಾಗಿದ್ರೆ ಕ್ಲಸ್ಟರ್ ಬಾಂಬ್ ಯಾಕಿಷ್ಟು ಡೆಡ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಕ್ಲಸ್ಟರ್ ಬಾಂಬ್ಗಳು ರೆಗ್ಯುಲರ್ ಮಿಸೈಲ್ನಂತೆ ಇರುವುದಿಲ್ಲ. ಇದು ಎರಡನೇ ವಿಶ್ವ ಯುದ್ಧದ ಸಂದರ್ಭದಲ್ಲಿ ದೊಡ್ಡ ಮಟ್ಟಿನಲ್ಲಿ ಹಾನಿಯುಂಟು ಮಾಡೋಕೆ ಈ ಕ್ಲಸ್ಟರ್ ಬಾಂಬ್ಗಳನ್ನ ಬಳಸಲಾಗಿತ್ತು. ಈ ಕ್ಲಸ್ಟರ್ ಬಾಂಬ್ಗಳು ಇಪ್ಪತ್ತು ಕಡೆಗಳಲ್ಲಿ ಏರಿಯಲ್ ಸ್ಟ್ರೈಕ್ ಅನ್ನ ಮಾಡುತ್ತೆ. ಅಂದ್ರೆ ಗಾಳಿಯಲ್ಲೇ ಇರುವಂತಹ ಸಂದರ್ಭದಲ್ಲಿ ಒಂದೇ ಮಿಸೈಲ್ನಲ್ಲಿ ಇದನ್ನ ಹೊತ್ತೊಯ್ಯಲಾಗುತ್ತೆ. ಜೊತೆಗೆ ಇದನ್ನ ಇಪ್ಪತ್ತು ಕಡೆಗಳಲ್ಲಿ ವಿವಿಧ ಟಾರ್ಗೆಟ್ ಗಳನ್ನ ಇಟ್ಟುಕೊಂಡು ಅಲ್ಲಿ ಹೋಗಿ, ಅಂದ್ರೆ ಭೂಸ್ಪರ್ಶ ಮಾಡುವ ಮುನ್ನವೇ ಇದಕ್ಕೆ ನಿರ್ದಿಷ್ಟ ಸೂಚನೆ, ಅಂದ್ರೆ ಇದೇ ಕಡೆಗೆ ಹೋಗಿ ಬ್ಲಾಸ್ಟ್ ಆಗ್ಬೇಕು ಅನ್ನೋ ಸೂಚನೆ ಕೂಡ ಇರೋದಿಲ್ಲ. ಹಾಗಾಗಿ ಕ್ಲಸ್ಟರ್ ಬಾಂಬ್ಗಳನ್ನ ಮೊನ್ನೆಯಷ್ಟೇ ಇಸ್ರೇಲ್ ವಿರುದ್ಧ ಇರಾನ್ ಬಳಕೆ ಮಾಡಿತ್ತು. ಇನ್ನು ರೆಗ್ಯುಲರ್ ಮಿಸೈಲ್ ಹಾಗೆ ಕ್ಲಸ್ಟರ್ ಬಾಂಬ್ಗಳಿಗೆ ಇರುವಂತಹ ವ್ಯತ್ಯಾಸ ಏನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಕ್ಲಸ್ಟರ್ ಮಿನೇಷನ್ ಎಕ್ಸ್ಪ್ಲೋಸಿವ್ ಡಿವೈಸ್ಗಳಾಗಿದ್ದು ಇವುಗಳ ಸಾಮರ್ಥ್ಯ ಹೆಚ್ಚಿರುತ್ತೆ, ನಿರ್ದಿಷ್ಟ ಗುರಿ ಕೂಡ ಇರೋದಿಲ್ಲ. ಅಲ್ಲಲ್ಲಿ ಅಂದ್ರೆ ಸ್ಪ್ರೆಡ್ ಆಗಿ ಈ ಬಾಂಬ್ಗಳು ಅಂದ್ರೆ ಏರಿಯಲ್ ಮೂಲಕನೇ ಚಲಿಸುವಂತಹ, ಗಾಳಿಯಲ್ಲಿ ಚಲಿಸುವಂತಹ ಸಂದರ್ಭದಲ್ಲೇ ಅಲ್ಲಲ್ಲಿ ಈ ಬಾಂಬ್ಗಳನ್ನ ಎಸೆಯಲಾಗುತ್ತೆ ಮಿಸೈಲ್ ಮೂಲಕ. ಆದ್ರೆ ರೆಗ್ಯುಲರ್ ಮಿಸೈಲ್ಗಳು ಈ ರೀತಿ ಕಾರ್ಯನಿರ್ವಹಿಸೋದಿಲ್ಲ. ಹಾಗಾಗಿ ಕ್ಲಸ್ಟರ್ ಬಾಂಬ್ಗಳನ್ನ ಬಹುತೇಕ ಡೆಡ್ಲಿ ಮಿಸೈಲ್ಗಳು ಅಂತ ಹೇಳ್ತಾರೆ. ವಿಶ್ವಯುದ್ಧದ ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ಬಳಕೆ ಮಾಡಿದ್ದನ್ನ ಇದೀಗ ಮತ್ತೊಮ್ಮೆ ಇಸ್ರೇಲ್ ಬಳಕೆ ಮಾಡಿರೋದು. ರೆಗ್ಯುಲರ್ ಮಿಸೈಲ್ಗಳಿಗೆ ಸ್ಪೆಸಿಫೈಡ್ ಟಾರ್ಗೆಟ್ಗಳಿರುತ್ತೆ, ಅದು ಅಲ್ಲೇ ಹೋಗಿ ಎಕ್ಸ್ಪ್ಲೋಡ್ ಆಗುತ್ತೆ. ಆದ್ರೆ ಈ ಕ್ಲಸ್ಟರ್ ಬಾಂಬ್ಗಳು ಆಕಾಶದಲ್ಲೇ ಓಪನ್ ಆಗಿ ಅಲ್ಲಲ್ಲಿ ಬಾಂಬ್ಗಳನ್ನ ಎಸೆಯೋಕೆ ಶುರು ಮಾಡುತ್ತೆ. ಹಾಗಾಗಿ ನಿರ್ದಿಷ್ಟ ಗುರಿ ಇಲ್ಲದೆ ದೊಡ್ಡ ಮಟ್ಟಿನ ಹಾನಿಯಾಗಿರೋದಕ್ಕೆ ಈಗಾಗಲೇ ಇಸ್ರೇಲ್ನ ಸಾಕಷ್ಟು ವಿಡಿಯೋಗಳು, ಬಿಲ್ಡಿಂಗ್ಗಳು ನಶಿಸಿ ಹೋಗಿರೋದು ಎಲ್ಲವೂ ಕೂಡ ಸಾಕ್ಷಿಯಾಗಿದೆ. ಜೂನ್ ಹತ್ತೊಂಬತ್ತನೆಯ ದಾಳಿಯಲ್ಲಿ ಅನೇಕ ಕಟ್ಟಡಗಳು ಸುಟ್ಟು ಭಸ್ಮವಾಗಿದೆ. ಜೊತೆಗೆ ನಾಗರಿಕರು ವಾಸಿಸುವಂತಹ ಸ್ಥಳ ಪ್ರದೇಶಗಳನ್ನೇ ಇದು ಗುರಿಯಾಗಿಸೋಕೆ ಬಳಸಲಾಗುತ್ತೆ. ಇರಾನ್ ಬಳಿ ವಿವಿಧ ಬಗೆಯ ಏರಿಯಲ್ ವೆಪನ್ಗಳಿದ್ದಾವೆ. ಈ ಶಸ್ತ್ರಾಸ್ತ್ರಗಳ ಪಡೆಗೆ ಮತ್ತೊಂದು ಶಕ್ತಿಶಾಲಿ ಸೇರ್ಪಡೆಯೇ ಕ್ಲಸ್ಟರ್ ಬಾಂಬ್ ಅಂತ ಹೇಳಬಹುದು. ಕ್ಲಸ್ಟರ್ ಬಾಂಬ್ ನಲ್ಲಿರುವಂತಹ ಸಬ್ಮಿಷನ್ಗಳು ಕಡಿಮೆ ಎಕ್ಸ್ಪ್ಲೋಸಿವ್ ಗಳನ್ನ ಹೊತ್ತೊಯ್ಯುತ್ತೆ. ಆದ್ರೂ ಕೂಡ ಇದು ಬೇರೆ ಬೇರೆ ಟಾರ್ಗೆಟ್ಗಳಿಗೆ ಹೋಗಿ ಎಕ್ಸ್ಪ್ಲೋಡ್ ಆಗೋದೇ ಒಂದು ಭಯಾನಕ ವಿಚಾರ. ಏನೋ ಒಂದೇ ಬಾರಿ ಮಲ್ಟಿಪಲ್ ಟಾರ್ಗೆಟ್ಗಳಿಗೆ ಹೋಗಿ ಅಲ್ಲಿ ಬ್ಲಾಸ್ಟ್ ಆಗೋದೇ ಇದರ ಒಂದು ಸಾಮರ್ಥ್ಯ ಅಂತಲೇ ಹೇಳಬಹುದು. ಇನ್ನು ಒಂದೇ ಬಾರಿ ಮಲ್ಟಿಪಲ್ ಟಾರ್ಗೆಟ್ಗೆ ಹೋಗಿ ಬ್ಲಾಸ್ಟ್ ಆಗೋದ್ರಿಂದ ಇದೊಂದು ಡೇಂಜರಸ್ ವೆಪನ್. ಇನ್ನೊಂದು ಗಮನಾರ್ಹ ವಿಚಾರ ಏನಪ್ಪಾ ಅಂದ್ರೆ, ಇದು ಹೋಗಿ ಭೂಸ್ಪರ್ಶ ಮಾಡಿದ ಕೂಡಲೇ ಬ್ಲಾಸ್ಟ್ ಆಗೋದಿಲ್ಲ. ಈ ಸಣ್ಣ ಸಣ್ಣ ಕ್ಲಸ್ಟರ್ ಬಾಂಬ್ಗಳೇನಿದ್ದಾವೆ ಅದು ಅಲ್ಲೇ ಹಾಗೇ ಇರುತ್ತೆ. ಹಾಗಾಗಿ ಇದು ನಾಗರಿಕರಿಗೆ, ಅಲ್ಲೇ ಓಡಾಡುವಂತಹ ನಿವಾಸಿಗಳಿಗೆ ದೊಡ್ಡ ಥ್ರೆಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಮನುಷ್ಯರ ಕಾಂಟ್ಯಾಕ್ಟ್ಗೆ ಬಂದ್ರೆ, ಅಂದ್ರೆ ಜನರು ಓಡಾಡುವಂತಹ ಪ್ರದೇಶದಲ್ಲಿ ಇವ್ರೇನಾದ್ರೂ ಹೋಗಿ ಮುಟ್ಟಿದ್ರೆ ಆಗ್ಲೂ ಕೂಡ ಇದು ಬ್ಲಾಸ್ಟ್ ಆಗುವಂತಹ ಚಾನ್ಸಸ್ ಅತಿ ಹೆಚ್ಚಿದೆ. ಇರಾನ್ನ ಮತ್ತೊಂದು hypersonic missile Fateh one missile, ಇದರ ಸಾಮರ್ಥ್ಯವನ್ನ ಕೇಳಿದ್ರೆ ಶಾಕ್ ಆಗ್ತೀರಿ. ಇಸ್ರೇಲ್ನ ಮಿಲಿಟರಿ ಡಿಫೆನ್ಸ್ ಸಿಸ್ಟಮ್ ಜೊತೆಗೆ ಐರನ್ ಡೋಮ್ಗಳನ್ನ ನಾಶ ಮಾಡುವಂತಹ ಸಾಮರ್ಥ್ಯ ಫತೇಹ್ ಒನ್ ಮಿಸೈಲ್ಗಿದೆ. ಫತೇಹ್ ಒನ್ ಮಿಸೈಲ್ ನ ಸಾಮರ್ಥ್ಯ ಏನು ಅಂತ ಹೇಳಿ ನೋಡ್ತಾ ಹೋಗುದಾದ್ರೆ, ಪಿನ್ ಪಾಯಿಂಟ್ ಪ್ರಿಸಿಷನ್ ಜೊತೆಗೆ ಶಬ್ದದ ನಾಲ್ಕು ಪಟ್ಟು ವೇಗದಲ್ಲಿ ಚಲಿಸುವಂತಹ ಸಾಮರ್ಥ್ಯವನ್ನ ಈ ಫತೇಹ್ ಒನ್ ಮಿಸೈಲ್ ಹೊಂದಿದೆ. ಅಲ್ಲದೆ ಇದರ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಂದ್ರೆ ಗಾಳಿಯಲ್ಲೇ ಏರಿಯಲ್ ಸ್ಟ್ರೈಕ್ ಆಗುವಾಗ್ಲೇ ತನ್ನ ಡೈರೆಕ್ಷನ್ ಅನ್ನ ಬದಲಿಸುವಂತಹ ಸಾಮರ್ಥ್ಯ ಫತೇಹ್ ಒನ್ ಮಿಸೈಲ್ಗಿದೆ ಅಂತ ಹೇಳಿ. ಆದ್ರೆ ಪ್ರತಿ ದಾಳಿ ಮಾಡುವಂತ ಸಂದರ್ಭದಲ್ಲಿ ಇಂಟರ್ಸೆಪ್ಟ್ ಏನು ಈ ಮಿಸೈಲ್ಗಳು ದಾಳಿ ಮಾಡ್ತಾ ಇವೆ ಫತೇಹ್ ಒನ್ ಮಿಸೈಲ್, ಅದು ಡೈರೆಕ್ಷನ್ ಅನ್ನ ಚೇಂಜ್ ಮಾಡುವಂತಹ ಕೆಪಾಸಿಟಿ ಇರೋದ್ರಿಂದ ಇಸ್ರೇಲ್ ಪ್ರತಿ ದಾಳಿಗೆ ಇಂಟರ್ಸೆಪ್ಟ್ ಮಾಡೋದು ಕೂಡ ತುಂಬಾ ಕಷ್ಟಕರ. ನಿಖರವಾಗಿ ಇದು ತನ್ನ ಇದೇ ಡೈರೆಕ್ಷನ್ಗೆ ಹೋಗಿ ಅಟ್ಯಾಕ್ ಮಾಡುತ್ತೆ ಅನ್ನೋದನ್ನ ಕೂಡ ನಿಖರವಾಗಿ ಹೇಳಕ್ ಆಗೋದಿಲ್ಲ. ಸೊ ಅದಕ್ಕೆ ಫತೇಹ್ ಒನ್ ಮತ್ತೊಂದು ಶಕ್ತಿಶಾಲಿ ಮಿಸೈಲ್ ಇರಾನ್ ಬಳಿ ಇರೋದು ಅಂತಾನೆ ಹೇಳಬಹುದು. ಶಬ್ದದ ಐದು ಪಟ್ಟು ವೇಗದಲ್ಲಿ ಚಲಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವಂತಹ ಫತೇಹ್ ಒನ್ ಮಿಸೈಲ್ ದೊಡ್ಡ ಮಟ್ಟಿನಲ್ಲಿ ಹಾನಿ ಉಂಟು ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಜೊತೆಗೆ ಈಗಾಗಲೇ ಇಸ್ರೇಲ್ನ ಮಿಲಿಟರಿ ಪಡೆಗಳು ಹಾಗೂ ನಾಗರಿಕ ಪ್ರದೇಶಗಳು ಕೂಡ ಸುಟ್ಟು ಭಸ್ಮವಾಗಿದೆ ಈ ಫತೇ ಒನ್ ಮಿಸೈಲ್ನ ಆರ್ಭಟಕ್ಕೆ ಅಂತಲೇ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತೊಂದು ಗಮನ ಸೆಳೆಯುತ್ತಿರುವ ಮಿಸೈಲ್ ಅಂದ್ರೆ ಅದು ಹಜ್ ಕ್ವಾಸಿಮ್. ಇದು ಮೀಡಿಯಂ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದ್ದು ಅಮೆರಿಕದ ಥಾಡ್ ಡಿಫೆನ್ಸ್ ಸಿಸ್ಟಮ್ ಜೊತೆಗೆ ಐರನ್ ಡೋಮ್ಗಳನ್ನ ನಾಶ ಮಾಡುವಂತಹ ಸಾಮರ್ಥ್ಯವನ್ನ ಈ ಮಿಸೈಲ್ ಹೊಂದಿದೆ. ಅಮೆರಿಕದ ಥಾಡ್ ಡಿಫೆನ್ಸ್ ಸಿಸ್ಟಮ್ ಅಂದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ ಶಾರ್ಟ್ ರೇಂಜ್, ಮೀಡಿಯಂ ರೇಂಜ್ ಹಾಗೂ ಲಾಂಗ್ ರೇಂಜ್ ಮಿಸೈಲ್ ಗಳನ್ನ ನಾಶಪಡಿಸುವಂತಹ ಒಂದು ಸಾಮರ್ಥ್ಯ. ಇರಾನ್ನ ಈ ಹಜ್ ಕ್ವಾಸಿಮ್ ದಾಳಿಯ ಬಳಿಕ ಹತ್ತು ಜನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಇನ್ನೂರು ಜನಕ್ಕೂ ಅಧಿಕ ಮಂದಿಗೆ ಗಾಯಗಳಾಗಿದೆ ಅಂತ ಹೇಳಿ ಈಗಾಗಲೇ ಇಸ್ರೇಲ್ ಕೂಡ ವರದಿ ಮಾಡಿದೆ. ಹೈ ಪ್ರಿಸಿಷನ್ ಟಾರ್ಗೆಟ್ ಸಾಮರ್ಥ್ಯವನ್ನ ಹೊಂದಿರುವಂತಹ ಈ ಹಜ್ ಕ್ವಾಸಿಮ್ ಮಿಸೈಲ್ಗಳನ್ನ ಎಲೆಕ್ಟ್ರಾನಿಕ್ ವಾರ್ ಫ್ರಂಟ್ಗಳಲ್ಲಿ ಬಳಸಲಾಗುತ್ತೆ. ಹಾಗಾಗಿ ಇದು ಇರಾನ್ ರಾಷ್ಟ್ರವನ್ನ ಮತ್ತಷ್ಟು ಶಕ್ತಿಶಾಲಿಯಾಗಿಸಿದೆ. ಇರಾನ್ನ ಫಾರ್ಮರ್ ಜನರಲ್ ಕ್ವಾಸಿಮ್ ಅಲೆಮಾನಿಯ ಹೆಸರಿನಿಂದ ಇದಕ್ಕೆ ಹಜ್ ಕ್ವಾಸಿಮ್ ಮಿಸೈಲ್ ಎಂಬ ಹೆಸರನ್ನ ಇಡಲಾಗಿದೆ. ಇಸ್ರೇಲ್ ಇರಾನ್ ಎರಡೂ ರಾಷ್ಟ್ರದಲ್ಲಿ ಶಕ್ತಿಶಾಲಿ ಯಾರು ಅನ್ನೋ ಪ್ರಶ್ನೆ ಎಲ್ಲರೂ ಕೂಡ ಇರುತ್ತೆ. ಗಮನಿಸೋದಾದ್ರೆ ಗಾಜ್ ವಾರ್ನ ಉದ್ದಕ್ಕೂ ಕೂಡ ಇಸ್ರೇಲ್ ತನ್ನ ಮಿಲಿಟರಿ ಸಾಮರ್ಥ್ಯ ಜೊತೆಗೆ ವಾರ್ ಟ್ಯಾಕ್ಟಿಕ್ಸ್ ಅನ್ನ ತೋರಿಸ್ತಾನೆ ಬಂದಿದೆ. ಆದ್ರೆ ಇದೀಗ ಇಸ್ರೇಲ್ನ Prime Minister Benjamin Netanyahu serious challenge ಅನ್ನ ಎದುರಿಸ್ತಾ ಇದ್ದಾರೆ. ಇರಾನ್ನ ಫೈರ್ ಪವರ್ ಅನ್ನ ಇಸ್ರೇಲ್ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಆದ್ರೆ ಇದೀಗ ಇರಾನ್ ಯಾವಾಗ ತನ್ನ ಸೀಕ್ರೆಟ್ ವೆಪನ್ ಗಳನ್ನ ಬಳಕೆ ಮಾಡೋಕೆ ಪ್ರಾರಂಭಿಸ್ತಾ ಇದೆ, ಇದು ಇಸ್ರೇಲ್ನಲ್ಲಿ ನಡುಕ ಹುಟ್ಟಿಸಿರೋದ್ರಲ್ಲಿ ಎರಡು ಮಾತಿಲ್ಲ. ಇದು ಇಸ್ರೇಲ್ನ ಸಾಮರ್ಥ್ಯ ಹಾಗೂ ಡಿಫೆನ್ಸ್ ಸಿಸ್ಟಮ್ ಅನ್ನ ಪರೀಕ್ಷೆ ಮಾಡುವಂತಲೇ ಇದೆ. ಎರಡೂ ದೇಶಗಳು head to head, neck to neck fight ಅನ್ನ ಈಗಾಗಲೇ ಪ್ರಾರಂಭಿಸಿದ್ದು, ಯಾರು ಯುದ್ಧವನ್ನ ಮುಂದುವರಿಸ್ತಾರೆ, ಯಾರು ಶರಣಾಗ್ತಾರೆ ಅಥವಾ ಮೂರನೇ ವಿಶ್ವ ಯುದ್ಧವೇ ನಡೆಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.